ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯಲ್ಲಿ ಜನನವಾಗಿರೋರು ಏನೋ ಒಂದು ಸ್ವಲ್ಪ ಬೆಳಕನ್ನು ಕಾಣುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಸುಧಾರಣೆಯನ್ನು ಕಾಣುವಂಥದ್ದು, ಆರೋಗ್ಯದಲ್ಲಿ ಚೇತರಿಕೆ ಕಾಣುವಂಥದ್ದು. ಸಮ ಸಪ್ತಮ ಸ್ಥಾನದಲ್ಲಿ ಶನಿ ಮಹಾತ್ಮರು ಸಂಚಾರ ಮಾಡ್ತಾ ಇದ್ದಾರೆ, ಆದ್ರೆ ಯಾವುದೇ ರೀತಿಯಾದಂತಹ ಭಯ ಪಡುವಂಥದ್ದು ಏನು ಬೇಕಾಗಿಲ್ಲ. ದಶಮ ಸ್ಥಾನದಲ್ಲಿ ರವಿ ಹಾಗೂ ಗುರುವಿನ ಸಂಚಾರ, ಯಾವುದಾದ್ರೂ ಕಮಿಟ್ಮೆಂಟ್ಸ್ ಜಾಸ್ತಿ ಮಾಡ್ಕೊಳಕ್ ಹೋಗಬಾರ್ದು. ಕನ್ಯಾ ರಾಶಿಯವರು ಏನಿರ್ತದೋ ಅದರಲ್ಲಿ ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋದ್ರೆ ಖಂಡಿತ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಕುಟುಂಬದಲ್ಲಿ ಸ್ವಲ್ಪ ಮಾತಿನ ವಿಚಾರದಲ್ಲಿ ಇರುಸು ಬಿರುಸಿನ ಮಾತುಗಳನ್ನ ಆಡಿ ಸ್ವಲ್ಪ ಮುಂಗೋಪವನ್ನು ಕಮ್ಮಿ ಮಾಡಿಕೊಂಡ್ರೆ ಒಳ್ಳೆಯದು. ಆ ಇರುಸು ಬಿರುಸಿನ ಮಾತಿನಿಂದ ನಿಮಗೆ ನಿಷ್ಠೂರ ಆಗುವಂಥ ಸಾಧ್ಯತೆ ಇರ್ತದೆ. ನಿದ್ರಾಹೀನತೆ, ಸ್ವಲ್ಪ ನಿದ್ರೆ ಸಹ ಸರಿಯಾಗಿ ಬರದೇ ಇರುವಂಥದ್ದು, ಒಂದು ಹೊತ್ತಿನಲ್ಲಿ ಎದ್ದು ಬಿಟ್ಟರೆ ತಿರುಗಿ ನಿದ್ರೆ ಬರದೇ ಇರುವಂಥದ್ದು, ಈ ರೀತಿಯಾದಂಥ ಒಂದು ಸಂಭವ ಆಗುವಂಥ ಸಾಧ್ಯತೆಗಳಿರ್ತದೆ. ಸರಿ, ಏನು ಮಾಡಬೇಕು ಈ ರೀತಿ ಇದ್ದಾಗ ಅಂದಾಗ ನೀವು ಖಂಡಿತವಾಗ್ಲೂ ವಿನಾಯಕನ ಒಂದು ಸ್ಮರಣೆ ಮಾಡಿ, ದುರ್ಗಾ ಪರಮೇಶ್ವರಿಯ ಒಂದು ಸ್ಮರಣೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಬುಧವಾರ ಹಾಗೂ ಶನಿವಾರ ಶುಭವಾರಗಳಾಗಿರ್ತವೆ.